ಮದ್ವಿ ಇದ ಮಾಡ್ತಿರಲ್ ನಮ್ದು ಏನ್ ಹಿಂಗೆ ಹೋಗಮ್ಮ ನಾವು ಮದ್ವೆ ಮಾಡ್ರಿ ಮತ್ತೆ ವಯಸ್ಸಾಯ್ತು ವಯಸ್ಸಾಗ್ಯದ್ ಮದ್ವಿ ಮಾಡ್ರೂ ಏ ಯಾಕೆ ಬದಲತಿ ವಯಸ್ಸಾಗ್ಯದ್ ಗೊತ್ತದ ಇಡೀ ಊರಿಗೆ ಗೊತ್ತಾಗ್ಯದ ಎಂತ ಆಗ್ಯದ್ದು ಏನೋ ನೀ ಮಾಡಾಗ ಮದ್ವಿ ಮಾಡ ವಾಲ್ಯ ನಾವ ಈಗ ಮದ್ವಿ ಮಾಡ ಮದ್ವಿ ಮಾಡತ್ತತಿ ಅವಾಗ ನಿನಗೆ ಎಷ್ಟು ಸರಿ ಹೆಣ್ಣು ನೋಡೋ ನಡಿಯೋ ನಡಿಯೋ ಅಂತಂದು ನೋಡಿದ್ರೆ ಬರೀ ನಾಚತ್ತಿದ್ದಪ್ಪ ನಾಚೋದಂದ್ರೆ ಏನು ಹೆಣ್ಮಕ್ಳಕ್ಕಿಂತ ಅರ್ ಕಣ್ಣಿಟ್ಟು ನಾಚುಕೊತಿದ್ವಿ ಆ ಹೆಣ್ಮಕ್ಳೆ ಬಂದು ನೀನು ಮುಂದೆ ಕೂತ್ರು ಹೀಗೆ ನೋಡ್ತಿದ್ವಿ ಮದ್ವಿ ಮಾಡ್ರಿ ನೋಡ್ರಿ ಒಂದರ ಮಂದಿ ಆಗದಿರ ಇದ್ರಾಗದಿರ ಅಲ್ಲೂ ನೀನು ಎಷ್ಟು ಹೆಣ್ಣು ತೋರಿಸ್ಬೇಕು ಅವಾಗ ಇಪ್ಪತ್ತೆಂಟು ಹೆಣ್ಣು ತೋರಿಸಿದ್ರು ಅಷ್ಟು ರಿಜೆಕ್ಟ್ ಮಾಡಿದೆ ಯಾಕಂತ್ರ ಸಾಧನೆ ಮಾಡ್ತೀನಿ ಅಂದಿ ಗುರಿ ಮುಟ್ತೀನಿ ನಂದಿ ಅದುವರೆ ಮಾಡಿದೆ ಅದನ್ನೂ ಮಾಡಲಿಲ್ಲ ನೀನು ಮಣವರ್ಗೆ ಏನರೇ ಮಾಡ್ದೆ ಬರೀ ಏನು ಮಾಡ್ತಿದ್ದು ಗೊತ್ತನು ನಾ ಗುರಿ ಮುಟ್ಬೇಕು ಸಾಧನೆ ಮಾಡ್ಬೇಕು ಮಾಡ್ಕೊ ಸಾಧನೆ ಮಾಡೇ ಮದುವೆ ಮಾಡ್ಕೊ ಈಗ ಎಷ್ಟು ತೋರಿಸ್ಬೇಕು ನಿನಗೆ ನನಗಂತೂ ನೋಡಪ್ಪ ಈಗ ವಯಸ್ಸಾಗ್ಯದ ನನಗೆ ನೀವುದಿಲ್ಲ ಭಾಳ ಹೆಚ್ಚು ಮಾತಾಡಿದ್ರೆ ನಾವು ಬಿ ಪಿ ಅವರು ಬಿ ಪಿ ಅದ ಗೊತ್ತೇ ಅದ ಅದಕ್ಕೆ ನೋಡು ನೀ ಗುರಿ ಮುಟ್ಟು ಸಾಧನೆ ಮಾಡು ಮದುವೆ ಆಗು ನಾನು ಹೇಳಿ ಹೇಳು ಬಿಟ್ಟರೆ ಏ ಏಯ್ ನೀ ನೀವೊಂದು ಕೆಲಸ ಮಾಡು ಹೆಣ್ಣಂತ್ರೂ ನಿನ್ನ ಸ್ಯಾಂಗಿಲ್ಲ ಯಾರೂ ಕೊಡೋಂಗಿಲ್ಲ ನೀನು ಲೈನ್ ಹೊಡೆದು ಮದುವೆ ಆಗು ಈಗ ಮದುವೆ ಆಕ್ಸಿ ಅಂತ ನನಗೆ ಮೊಮ್ಮಕ್ಳು ಕೊಡು ಆಡಿಸ್ತೀನಿ ವಯಸ್ಸಾಯ್ತು ಹೋಗ್ತೀನಿ ಮದುವೆ ಆಗಲ್ಲ ಮೊಮ್ಮಕ್ಳು ಬೇಕಂತ ಮದುವೆ ಆಗಲ್ಲ ಯಾರ ಅದ್ರಿ ಬರ್ರಿ ಆತದ ಆತದ ಸಮಾಧಾನ ಮಾಡ್ಕೋ ಮದುವೆ ಆಗಲ್ಲ ಮೊಮ್ಮಕ್ಳು ನೀ ತಲೆ ಕೆಡ್ಸೋಬೇಡ ಒಂದ್ ಹೆಣ್ಣಿಗೆ ಒಂದ್ ಗಂಟೆಗೆ ಜೋಡಿ ಮಾಡೇ ಇರ್ತಾನೆ ದೇವ್ರ ಮೂವತ್ ನಾಲ್ಕು ವರ್ಷ ಆಯ್ತಿನ ಎಲ್ಲಿ ಜೋಡಿ ಮಾಡ್ಯಾನು ಎಲ್ಲಿ ಮಾಡ್ಯಾನು ಅಡ್ಡಾಡಿಗೆ ನಾಚ ನಾಯಿ ಹಂಗ ಅಡ್ಡಾಡು ಅಡ್ಡಾಡಿ ಮದುವೆ ನಾ ಮನಿ ಬಿಟ್ಟು ಮನಿ ಬಿಟ್ಟು ಹಾಗೆ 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 ಹಾಗೆ

ಇಲ್ಲೇ ಹುಡುಗಿ ಚಂದ ಹೆಂಗೋ ನಮ್ಮ ಅಪ್ಪನು ಲವ್ ಮಾಡಿ ಮದುವೆ ಆಗ ಪರ್ಮಿಷನ್ ಕೊಟ್ಟಾನ ಟ್ರೈ ಮಾಡಿದಪ್ಪ ಪ್ರಯತ್ನ ಪಡ್ರಿ ಏನಾಗದೈತಿ ಭಾಳ ಆದ್ರೆ ಇಲ್ಲ ಅಂತೇಳ ಅಂಕಲ್ ನಾ ಭಾಳ ದಿನದಿಂದ ಹೇಳ್ರಿ ಅಂಕಲ್ ಏನು ಹೇಳಕತ್ತಿರಲ್ಲ ಅಂಕಲ್ ಅಂದಿ ಹಾ ನನಗ ಅಂಕಲ್ ಅಂದಿ ಹಾ ತಲೆ ಕೂದಲೆಲ್ಲ ಬೆಳಗಾಗವ ನಿಮ್ಗ ಅಂದಿ ನಿನ್ಯಾರಿಗ ಅಂದಿ ಅಂಕಲ್ ಮೀಡಿಯಂ ಶಾಲೆ ಇಂಗ್ಲಿಷ್ ಹಾ ಅಂಕಲ್ ಹೇಳ್ಕೊಡ್ತಾರಲ್ಲ ಅಲ್ಲಿ ಅದಕ್ಕ ಯಾರು ಬೇಕಾದ್ ಅಂಕಲ್

ಕೂತ್ಕೊಂಡ್ ಕೈದಾಗಿ ಬಿಡ್ತಾರ ತಮ್ಮ ಆರಾಮಾಗಿ ಅದಿಗೆ ಆರಾಮಾಗಿರ ಅದ್ ಕೂಡ ಬೆಳಗದೇವ ಇನ್ನೊಂದ್ ನಾಲ್ಕೈದು ವರ್ಷ ಬದುಕ್ತೆ ಆರಾಮಾಗಿರ ಇಲ್ಲ ಗೊತ್ತಾಗತ್ತೆ ಗೊತ್ತಾಗತ್ತೆಲ್ಲ ಬುದ್ಧಿ ಆಯ್ತು ನಿನ್ಗೆ ಏ ಯಾರ ಅಂತ ತಲೆ ಮತ್ತೆ ಬೇಯಪಡದ ನಂಗೆ ಬುದ್ಧಿ ನಿನಗೆ ಆ ಏನಂದ್ ಹೆರಿಡಿಟಿಗಿ ಟೆನ್ಷನ್ಗೆ ಸ್ಟ್ರೆಸ್ಸಿಗೆ ಆಗ್ಯಾವ ನೀನ್ ಇನ್ನೊಮ್ಮೇನಾದ್ರ ಮಾತಾಡ ಗೊತ್ತಂದ್ರಾಮ ಆಯ್ತ್ ಸಮಾಧಾನ ಮಾಡ್ಕೋ ತಪ್ಪಾಗ್ಯದ ಇಲ್ಲ ನಾ ಏನ್ ಹೇಳ್ತೀನಿ ತಪ್ಪಾಗ್ಯದ ಏನ್ ಆಗಲ್ರಿ ಯಾವ ನಿಂದು ಚೆನ್ನೂರೇ ನಕ್ರ ಮಾಡಿದ ಚುಚ್ಚ ಬ್ಯಾಡಪ್ಪ ನಮ್ಮ ನಮ್ ಪರಿಚದರ್ ಇನ್ನೂರ ನಮ್ಮ ಮಾದರ್ ನಮ್ ಅಲ್ಲಿ ಮಾತಾಡ್ತೀನಿ ತಪ್ಪ ಚಕೋಬೇಡ ಇನ್ ಮಾಗಿದಿಕ್ಕೆ ನಮ್ ತಂಗಿ ನೀನ್ ಮಳೆ ಚಂದಿರೀ ಹ ಚಂದಿರೀಟ್ ಚಂದಿರ ಹೋರೀ ನಾವ್ ನೀವು ಒಂದೇ ಒಪ್ಪಿ ಜಗಳ ಆಡ್ಬಾರ್ದಂಗ ತಾತ ಚಾಕು ಹುಷಾರು ಅಲ್ಲಿ ಇಟ್ಕೊಬಾರ್ದು ಹಳ್ಳಿ ಆಮೇಲೆ ಏನ್ರ ಜೀವನ ಒಂದೇ ತಾಯ್ತ ಒಂದೇ ಕಟ್ ಆಯ್ತಂದ್ರೆ ಏನು ಮಾಡ್ತೀವಿ ಆಮೇಲೆ ಕಿರಿಕಿರಿ ಹುಡುಕಿದ್ನ ಹುಷಾರಾಗಿ ಚಾಕು ಕೊಡೋ ಅವ್ರಿ ಮನಿಗೆ ಹೋಯ್ತು ಒಂದ್ಸಲ ಅನಿಸ್ತದ ಜಗತ್ತಿನಾಗಿರೋ ಪ್ರಾಬ್ಲಮ್ ಎಲ್ಲ ನನಗೆ ಅದಾವನು ಏನು ಮಾಡಿದೆ ಹಾಯ್ ಮಾಡಿದೆ ಮಾತಾಡಕತ್ತಿದ್ದೆ ಓ ಬಂದು ಸ್ಟಿಂಗ್ ಹೊಡ್ದ್ರೆ ಹೇಳದಕ್ಕಿಂಗ್ ಸ್ಟಿಂಗ್ ಕೊಡ್ಸಿದ್ ಇಂಥ ಬರ್ಗೇಟ್ ಹೋಗ್ಯದ ನಮ್ಮ ಸಮಾಜ ಸ್ಟಿಂಗಿಗೆಲ್ಲ ಮಾಡ್ರಕ್ಕವ ಹಾಕಪ್ಪ ಸಂಗಪ್ಪ ಇಲ್ಲ ಕುಂತಿದಲ ಏನ ಕೆಲಸ ಕಾರ್ಯ ಏನಿಲ್ಲ ಇಲ್ಲ ನೀವು ಬರ್ತೀರಾ ಚಾಗಿ ಹೇಳ್ತಾರೆ ಏ ಸಂಘ ಯಾಕೆ ಹಿಂಗೆ ಕುಂತಿದ್ದೆ ಗಂಟೆ ರಾಣಿ ಕುಂತಂಗೆ ಬ್ಯಾಂಕ್ ಗೆತ್ತ ತುಪ್ಪ ಇಟ್ಟು ಶುರು ಮಾಡಿ ಏನು ಹೋಮರ ಕಡೆ ಏನ್ ಕೊಡಿ ಕಾಲೇಜ್ ಆಗಿದ್ ಲವ್ ಮಾಡಿ ಮದ್ಯ ಆಗ ಮದ್ಯ ಆಗ ಅಂತ ಬಡ್ಕೊಂಡ ಸತ್ಯಪ್ಪ دوستರೆಲ್ಲ ಒಯ್ಕೊಂತ ನೀನು ಮದ್ಯ ಬಾ ಸಾಧನೆ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೆ ಹಾ ಅಂದ್ರೆ ಸಾಧನೆ ಮಾಡ್ಬೇಕು ಅಂತ ಇತ್ತ ಆಸೆ ಆಲಿಲ್ಲ ಏನ್ ಮಾಡ್ಲಿ રોજನೇ ಲೈಫ ಸುಮ್ಮನೆ ತೆಲಿ ಏನಂತಾರ ಸುಮ್ಮನೆ 34 ಆಯ್ತು ಹೋಗೋ ಬ್ರೋ ಅಂಕಲ್ಗಳು ಗೊತ್ತವು ಸೊ ನಿಮ್ಮೆಲ್ಲ ಮದ್ಯ ಯಾವಾಗ ಅಲ್ಲ ಅಲ್ಲ ನಮ್ ದ್ಯಾ ಕೊಟ್ಟುರುಸ್ತರಿ ಮಣ್ಣೊಂದು ಫೋನ್ ಬಂದಿತ್ತು ಇತ್ತು ಗಣ ಸತ್ಯದೈತಂತ ಮಾಡ್ಕಂತ ಹೆಂಗ್ ಓಡಿತೆ ಅಂತ ಓಡಿ ಏ ಈ ವಯಸ್ಸಿಗೆ ಇನ್ಯಾಕೆ ಸಿಗ್ತಾವೆ ಯಾಕೋ ಒಂದ್ ಕಟ್ಕೊಂಡು ಸಾಯಿ ನೀವೇನು ಸುಮ್ಮನೆ ಮುಂದಿರ್ತೇ ನಿಮ್ಗೆ ಕಾದು ಕೆಮ್ಮು ಕಿಮ್ಮಿ ಆಗ್ಬೇಕ್ ನಿಮಗೆ ನೋಡಲೇ ಮದ್ವೆ ಆಗ್ಲಾರ ತಿನ್ ತಿಂದು ಹೆಮ್ಮೆ ಪೋತಂಗ ಬರ್ತಿದ್ದಿ ನಿಂದು ನೋಡು ಲೇ ನೋಡು ಆಚಾರ್ ಹೇಳಿ ಸಾವ್ಕಾರ ನಾಲ್ಕು ಹತ್ತಿಗೆ ಬಂದಾಗ ಇದು ಲೇ ನಂದು ಆಗೈತಿ ನಂದು ಬಿಡು ನಿಂದು ನೋಡ್ಕ ಮದುವೆ ವಿಷಯ ಮಾತಾಡಬೇಡ್ರಿ ಬಿಟ್ಬಿಡು ನಾ ಮಾಡ್ಕೊತೀನಿ ಏನ್ ಆಗಿತ್ತು ಬಿಟ್ರ ಬೇರೆ ವಿಷಯ ಮಾತಾಡ ನಮ್ಮ ಊರಿ ಚಾತು ಮಾಡು ಮನೆಗೆ ಬಾರಲೆ ಭಾಳ ಜನ ತವ ಕೇಳಕತ್ತಾಳ ಬರ್ತೀನಿ ಬರ್ತೀನಿ ಯಾವಾಗ ಬರ್ತಿ ಬಂದೇ ಇಲ್ಲ ನೀನು ಅದು ಬಂದ್ರೆ ನಿಮ್ಮ ಮತ್ತೆ ಮದ್ವೆ ಆಗಂಗಿಲ್ಲಪ್ಪ ಅವೇ ಸುಮ್ಮನೆ ಎಲ್ಲಿ ಹೋದ ಅಲ್ಲಿ ಅದೇ ಕೇಳ್ತಾರೆ ಅವನ ನಾ ಮದ್ವೆ ಆಗದ್ರು ನಿಮ್ಗೇನ್ ಲಾಭ ಅರ್ಥ ಏನ್ ಲಾಭಪ್ಪ ದೋಸ್ತ ಐತಿ ಕೊರಗ ಜೀವ ಯಾಕಂತ ಕೇಳಿದ್ವಪ್ಪ ನೀನು ನೀನ್ ನಮ್ಮಾಗ ಅಯ್ಯೋ ಏನ್ ಮಾಡಿ ಅಯ್ಯೋಯ್ಯೋ ಬಂಗಾರಿ ಏನು ಬೇಕು ಅದು ಮಾಡು ಬಂಗಾರಿ ಇಲ್ಲೇ ಟವರ್ ಇಲ್ಲೇ ಬರ್ತಾ ನೀನ್ ಏ ನಮ್ಮೂರ್ ನೆಟ್ವರ್ಕ್ ಅಲ್ಲೇ ನೀವಾಗ ನೀನ್ ನೀನ್ ಕೇಳ್ಬಿತ್ ಸುಮ್ಮರು ಹಾ ಅಂಗಾರಿ ಹೇಳಿ ಏನೇನ್ ಮಾಡ್ತಿನ್ ಮನ್ಸಿಗೆ ಒಂದದ್ ಮಾಡವಂಗ್ರಿ ಒಂದೇ ಒಂದು ಅಯ್ಯೋ ಅಯ್ಯೋ ಇಡ್ತೀನಿ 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 ಇರೋ ಹಾ ಇಟ್ಟ ಫೋನ್ ಇಟ್ಟೆ ಹಾ ಏ ಸಂಗ ಏನ್ಲ ಏನು ಹಿಂಗ್ ಚೆಲ್ಕೊಂಡಿದ್ದಲ್ಲ ನೋಡು ಮದುವೆ ಆದ್ರೆ ಹಿಂಗೆ ಚೆಲ್ಕೊಳ ಸುಮ್ಮಿರು ಮರೇ ನೀ ಏನ ಕಡೆ ಸುಮ್ ಬಿಡ್ರಿ ಏನಂತ ಹೇಳಿ ಜಲ್ದಿ ಅರ್ಬಿ ಚೆಂದ್ ಮಾಡು ಅಲ್ಲಿ ಫೋಟೋ ಶೂಟ್ ಹೋಗ್ ಇಲ್ಲಾಂದ್ರೆ ಬಂದು ಹಣ ಎಲ್ಲ ಕುಂದಿರ್ತಾವ ಅಲ್ಲಿ ಹಾ ನೀವೇನ್ರಲ್ಲೇ ದೋಸ್ತೊಬ್ಬ ತಾಸಿನ ಒಂದು ಮದ್ವಿ ಮಾಡ್ಬೇಕಾದ ಏನ್ರೈತೆ ನಿಮ್ಗೆ ಲೇ ಟಿಂಗಲ್ ಮಾಡ್ತಿರಪ್ಪ ಬರೇ ಟಿಂಗಲ್ ಮಾಡ್ತಿರಪ್ಪ ಅಲ್ಲ ನಿಮ್ಮ ಅಪ್ಪ ಇಪ್ಪತ್ತೆಂಟು ನೋಡಿದೆ ಒಂದರ ಓಕೆ ಮಾಡಿದೆ ಏ ಅಪ್ಪ ಮರ ಯಾವುದೋ ಒಂದು ನೋಡ್ತೀವಿ ಬಿಡು ಅದ್ ಬಿಟ್ಟು ಬೇರೆ ಮಾತಾಡ ನೋಡ್ಕೋತ್ನ ಅಲ್ಲ ಈಗ ಒಂದು ಏಜ್ ಹೆಚ್ಚಿಗೆ ಆದದ್ದಿ ಅವ್ರಪ್ಪ ಮದುವೆ ಮಾಡ್ಕೊ ಮದುವೆ ಮಾಡ್ಕೊಂತ ಬಡ್ಕೊಂಡ ಇಪ್ಪತ್ನಾಕ್ ವಯಸ್ಸಿದ್ದಾಗ ಈ ಮಗ ನಾ ಸಾಧ್ನೆ ಮಾಡ್ತೀನಿ ಸಾಧನೆ ಮಾಡ್ತೀನಿ ಹೇಳ್ಬಿಟ್ಟು ಊರ್ ಮ್ಯಾಲ ಬಿದ್ದಾನೀಗ ಮನಸ್ಸು ಬಿಡ್ತು ಅಂದ್ರೆ ತೋ ನಿಮ್ಮ ಈ ಥರದ್ದೆಲ್ಲ ಇದರ ನಾ ಜನ ಯಾಕವ್ವ ಏನ ಅದೀಯ ಆರಾಮದಿ ಅವ ಹಾ ನಾ ಇಷ್ಟು ಲಗು ಹಾಕಿನ ನಿನ್ನ ತಗೊಂಡ ಹಾಕಿನಿ ಆರಾಮದಿ ಅವ ಹಾ ಆರಾಮನಿ ಅನಮದಿಯ ನಾನು ಆರಾಮದ ನೋಡುವ ಮದಿವಿ ಹುಡ್ಗ್ಯಾಡಕತ್ತೆವ ಇಲ್ಲೇ ತಳವಾಡ್ದ ನೋಡಿ ಬಂದೆವ ಹ್ಞೂ ಅದೇ ಅವ್ರು ನಮ್ಮ ಮನೆಯಾಗ ನೋಡಕೆ ಬರೋರು ಅದರ ಹಾಂ ಹಾಂ ಇನ್ನಂಗ ಇರ್ಬೇಕು ಗುರಿ ಮುಟ್ರು ತನ್ನ ಮದ್ವೆ ಆಗ್ಬಾರ್ದಂತ ನೀನ್ ನಿರ್ಧಾರ ಮಾಡಿ ಅಲ್ಲ ಅದ ಚೊಲೋ ನೋಡು ನೋಡ್ರ ಸಂಜೆ ಹೊತ್ತಿಗೆ ಮದ್ವೆ ಯಾಕಂದ್ರತಾವ ನೋಡ ಮದ್ವೆಸ್ತಾವ ಏನು ಸರಿ ಸರಿ ಮಾಡಿ ತರಗ ಬಾ

ಏನಾದ್ ದೋಸ್ತ ಮತ್ತೇನ್ ಸಮಾಚಾರ ನೀನೆಲ್ಲ ಕುಡೀತೀತ ನೋಡು ಗುರಿ ಮುಟ್ಟ್ರ ಮದ್ವೆ ಅಂತ ಹೆಂಗದ ನೋಡಿ ಆ ನೀನು ಅದಿ ಮೂರು ಸಂಜೆ ಹೊತ್ತಿಗೆ ಮದುವೆ ಆಗಿ ಏನ್ ಗಳಿಸ್ತಿರ ಏನ್ ಮಾಡ್ತಿರೋ ಗೊತ್ತು ಅವನು ನೋಡಿದ್ರೆ ಕಲಿ ನೀವ್ ಅಂದಿಟ್ಟು ಚಲೋ ಬಿಡಪ್ಪ ನಿನ್ನ ಚಲೋ ಇಂಥ ಹುಡುಗರ ಇರಬೇಕು ಕಡ್ಕೊಂಡು ತೆಗಿತನ ಕೈಯಾಗ ನೀ ಏನು ಹೆಂಡತಿ ಸೀರೆ ಹಿಡ್ಕೊಂಡು ಇಪ್ಪತ್ನಾಲ್ಕು ತಾಸು ಹೆಂಡತಿಯಿಂದ ಸುತ್ತರಿಸಿ ನೋಡಿ ಕಲಿಂಗದ್ರಿ ನಂದು

ಗುರಿ ಮುಡ್ತೇನೆ ಅಂತ ಬೇರು ಬೇರೆ ಅವ ಗುರಿ ಏನು ಹುಡ್ತಿ ಅಂದಂಗ ಏನು ಮಾಡ್ಯಾವ ನೀನು ಏನವ ನನ್ನ ಗುರಿ ಅವ ಗುರಿ ಏನು ನನ್ನ ಗುರಿ ನೋಡವ ನಾನು ನನಗೆ ಇಪ್ಪತ್ತು ವಯಸ್ಸು ಇಪ್ಪತ್ತು ಇಪ್ಪತ್ತೊಂದಿದ್ದಾಗ ಆರ್ಮಿಗೆ ಟ್ರೈ ಮಾಡ್ದೆ ಆಲಿಲ್ಲ ಇಪ್ಪತ್ತೈದರ ತನ ಪೊಲೀಸಿಗೆ ಟ್ರೈ ಮಾಡ್ದೆ ಆಲಿಲ್ಲ ಇಪ್ಪತ್ತೈದರಿಂದ ಬ್ಯಾಂಕ್ ನೌಕರಿ ಟ್ರೈ ಮಾಡ್ದೆ ಆಲಿಲ್ಲ ಆಮೇಲೆ ಎಲ್ಲೆಲ್ಲಿ ಬಿ ಮಾಡ್ದೆವು ಎಲ್ಲೆ ಬಿ ಪಾಸೇ ಆಗಲಿಲ್ಲ ನಾನು

ದೋಸ್ತ ಏವ್ವಟ್ಟ ನೋಡಿ ಬೇ ಅವ್ವ ಹೋಗ್ಲಿ ಏನ್ ಮಾಡು ತಗೊಂಡು ಮಾಡ್ಕೊಂತೀನಿ ಅಂದಾಕ ಬಂದ್ ಮಾಡ್ಕೊಳ್ಳಿಲ್ಲ ಅವ್ರ ಪ್ರಗಡ ಕಡೆ ಕನ್ಯಾ ಹುಡ್ಕೇಡ್ದ ಈಗ ಮದ್ವಿ ಮದ್ವಿ ಅಂತ ಬಂದಾನ ಅರ್ಥಾವ್ ಆಗಿತ್ತು ಅಲ್ಲೇಟ್ ಬರೋ ನಿಮಿಗೆ ಹೇಳ್ತಾನ ಹೊರ್ಗ ಅವ್ ನೆನ್ ಕರ್ಕೊಂಡ್ ಬರ್ಬೇಡ ನಿಲ್ಲಿಗೆ ಹೇಳ್ತೀನಿ ನೋಡಿ ನಾನ್ ನಿನ್ ಬರ್ತಾವ ಭಾಳ ದಿವ್ಸ ಆಯ್ತು ಬೇ ಬಾ ಇರ್ಲಾ ಭಾಳ್ ದಿವ್ಸ ಆಗೇತಿ ಸ್ವಲ್ಪ ದಿವಸ ಆಗೇತಿ ಹೋಗಲ್ದಾ <music/> ஏய் சங்கா எப்படி

ಏಯ್ ಇಲ್ಲಿ ಕುಂದ್ರಪ್ಪ ಅದು ನೀನು ಸೈಜ್ ನೀನು ತಡೆಯಲ್ಲ ಅದು ಮುಡ್ದೋಗಿ ಬಿಡುತ್ತೆ ಅಲ್ಲಿ ಕುಂದ್ರ ಗಟ್ಟಿ ಐತೆ ಅದು ಹಾಂ ಕವ್ರೀ ಇವಾಗ ನಮ್ಮ ಕ್ಲಾಸ್ಮೆಟ್ ಸಂಘು ಅಂತ ಹಾಂ ಅದು ಯಾರು ಏಯ್ ನಾನು ಹೇಳ್ತೀನಿ ಕೊಡಿ ಹೇಳ್ತೇನೆ ಹಾಂ ಎಲ್ಲೇ ಮಚ್ಚ ಐತ್ಲಿ ನಿನಗೆ ಆದ್ರೆ ಕಾಣಂಗಿಲ್ಲ ಆದ್ರೆ ಮಚ್ಚ ಐತೆ ಅಮಾಸಿ ಟೈಮ್ದಾಗ ಹುಣ್ಮೆ ನೋಡಿ ಅಂದ್ರೆ ನೀನು ಆದ್ರೆ

ಮತ್ ಮತಿ ಯಾವ್ದಾದ್ರು ನೋಡಕ್ ಹೋಗಿಲ್ಲ ಅದೇ ಹೇಳಲ್ಲ ಇಲ್ಲೆಲ್ಲ ತಳೆ ಮಾಡಿದಾಗ ನೋಡಿ ಬಂದೇವ್ ಮೊನ್ನೆ ಅವ್ರು ನಮ್ಮ ಮನೆ ನೋಡಕ್ ಬರೋರ ಅಲ್ಲ ಗಂಟ್ ಸದ್ದ ಗಂಡು ಬಿಟ್ಟಿದ್ದ ಏನು ಅಲ್ಲೇ ಎಲ್ಲಾದ್ರು ಅದೇ ಇರ್ತಲ್ಲ ಏನ್ ನಾನು ಮನೆ ಕರ್ದ್ ಮರ್ಯಾದ ಕಳಿತಲ್ಲ ಅಂದ್ರೆ ಅಲ್ಲೇ ಮತ್ ಈ ವಯಸ್ಸ ಸುಮ್ರ ಸುಮ್ರಣಿ ಈ ವಯಸ್ಸಾಗ ಇರ್ಲ ಬರೋಣ ಯಾವ ಬರ ಬರ ಅದೇ ಮಾತಾಡ್ತೇವೆ ಬರೋಣ ಏನು ಈ ವಯಸ್ಸಿನ ಕೊಟ್ಟ ನಮ್ಗೆ ಕಾಡ್ಬೇಡ ನಮಗೂ ಕೊಡ್ತಾನ ಅಲ್ಲೆಲ್ಲೇ ಸಂಗ ನೀ ಬೇಜಾರಾಗಬೇಡ ನೋಡು ನಮ್ಮ ನನಗೂ ಆಸೆ ಇರುತ್ತೆ ನನ್ನ ದೋಸ್ ಮದುವೆ ಆಗಬೇಕು ನಮ್ಮ ಮಕ್ಕಳಾಗ್ಬೇಕು ಸಂಸಾರ ಇರಬೇಕು ನೀನು ಎಲ್ಲರ ಜೊತೆ ಊರು ಸುತ್ತಬೇಕು ಅನ್ನೋದು ಆಸೆ ಇರುತ್ತೆ ಹಿಂಗೆ ನಿನ್ನ ಬಗ್ಗೆ ಯಾರೋ ನಾಲ್ಕು ಮಂದಿ ತಪ್ಪ ಮಾತ್ರ ನನಗೆ ಬೇಜಾರಾಗುತ್ತೆ ಆಗಲ್ಲ ನಾನು ಹಿಂಗಂತಿನ ಬೇಜಾರಾಗಬೇಡ ಅಲ್ಲಲ್ಲೇ ನೀನು ಯಾವುದು ಸಿಗುತ್ತೆ ಅದು ಮಾಡ್ಕೋಬೇಕು ಇಲ್ಲ ನನಗೆ ಮೋತಿ ಬೆಳ್ಳಗಿರ್ಬೇಕು ಸೊಂಟ ಇರಬೇಕು ಅಂತ ಹುಡ್ಕೊಂಡು ಕುಂತ ಎಲ್ಲಿ ಸಿಗ್ತಾವೆ ಯಾವುದು ಸಿಗುತ್ತೆ ಪಂಚ ಪಾಲಿ ಬಂದು ಪಂಚಾಮೃತ ಅಂತ ಮುಂದಕ್ಕೆ ಹೋಗ್ಬೇಕಪ್ಪ ಏ ನಮ್ಮ ನಮ್ಮ ಎಬಕ್ಕ ಸಿಕ್ತು ಐಶ್ವರ್ಯ ರೈತರ ಇಟ್ಕೊಂಡ್ ಕುಂತೀವಿ ನೀನ್ ನೀನು ಯಾವ್ದು ಸಿಗತ್ತದು ಇಟ್ಕೊಂಡ್ ಕುಂದ್ರು ಅವ್ರು ನಿಮ್ಗೆ ಮಚ್ ಅದಾವ ಓ ನಿಮ್ಗೆ ಮಚ್ಚ್ ಕಡದು ಮಚ್ಚಾರ್ ಕಡ್ದವು ಓ ಮಚ್ ಇರ್ತಾವ ಏನೋ ಆಗಿರ್ತದ ಆಗಿರ್ತದ ಎಲ್ಲರಿಗೂ ಆಗಲ್ಲಂಗ ಮತ್ತೆ ಅದು ಹೋಗ್ಲಿ ಶಾಲೆಗನ ಕರೆಕ್ಟಾಗಿ ಕಲಿತಿದ್ರು ಹಿಂಗೆ ಬಿಡಪ್ಪ ಹೋಲಿ ಬಿಡು ಒಳ್ಳೆ ಹಳೆ ತಳೆದ್ಕೀಸಿನ್ ತಲ್ಯಾಗ ಸುಮ್ಮನ ತಲೆಯಾಗೆ ಸಮಾನ ಆಗ್ತಿಲ್ಲ ಬಂದು ನೀನು ಬಿಡು ಆಯ್ತು ಬಿಡು ಸಮಾಧಾನ ಮಾಡ್ಕೊ ಏನಾಗಲ್ಲ ಯಾವ್ದೊಂದ್ ಸಿಗತ್ತೆ ಭಗವಂತ ಅಂದಾಗ ಮೆದ್ವಿ ಕೈ ಹಾಕಿದಿ ಬಂದಾಗ ಮೆದ್ವಿ ಕೈ ಹಾಕ್ತೀನಿ ನನ್ಗೆ ಎಲ್ಲ ಭಗವಂತ ಯಾವುದೋ ಒಂದು ಬರ್ದಿರ್ತಾನ ಬಿಡು ಸಿಗತ್ತೆ

ಹಾಗೆ ಡಿಪ್ರೆಷನ್ ಡಿಪ್ರೆಷನ್ ಡಿಪ್ರೆಷನ್ಗೋಬೇಡ ಅದ್ರ ಪಕ್ಕದಲ್ಲಿ ಒಂದು ಸಪ್ರೆಷನ್ ಅಂತ ಐತಿ ಒಂದ್ ಎರಡು ಕಿಲೋಮೀಟರ್ ಅಷ್ಟೇ ಅಲ್ಲಿ ಹೋಗು ಎಲ್ಲ ಸರಿ ಹೋಗುತ್ತೆ ಯಾವ್ದೋ ನನ್ನ ಸಿಗುತ್ತಿ ಒಂದು ರೀಲ್ ಮಾಡಿ ತೋರಿಸಿ ಮಾಡ್ತೀರಾ ನೀವು ಟ್ರೆಂಡ್ ನಾವು ಖುಷಿ ಆಗ್ತಿರೋ ನೋಡ್ಕೊಂಡು ಹಿಂಗೆ ಏನೋ ಹಿಂಗೆ ತೊಳ್ದಾಗ ಒಟ್ಟು ಏನು ಮಾತಾಡ್ತೀವಿ ಏ ಇಲ್ಪ ನೀ ಅಲ್ಲಿ ನೀ ದೋಸ್ ನಿನ್ಗೇನಾರು ಅಂತೀನಿ ಇಲ್ಲೇ ಈ ಮಂದಿಗೆ ರೀಲ್ಸ್ ಮಾಡಿ ಹಾಕಿರ್ತೀವಲ್ಲ ದೃಷ್ಟಿ ಆಗ್ಬಿಡುತ್ತಾ ಅದಕ್ಕೆ ನೀನೇ ದೃಷ್ಟಿ ಬಂದು ನೀನು ತೋರಿ ಮತ್ತೆ ಕಾಲೇಜ್ನಾಗ ಹಿಂಗೆ ಅಂದೀಗ ಹಾ ಕೊಡ್ತಾವ ಚಾ ಕುಡಿ ಮಾಡಿ ಚಂದ ಮಾಡ್ತಾಳೆ ಚಾ ಅಡಿಗೆ ಮಾತ್ರ ಬೊಂಬಾಟ್ಲೆ ದೃಷ್ಟಿಗೊಂಬಿ ಅಂತರ್ಗೆ ಎಣ್ಣೆ ಸಿಕ್ಕಿಲ್ಲ ಏನೋ ನಿನ್ನಂತ ಚಂದಿರೋರ್ಗೆ ಎಣ್ಣೆ ಸಿಗೋಲ್ವಲ್ಲ ಹಾಂ ಏನು ಮಾಡೋದು ಪ್ರಪಂಚ ಎಲ್ಲಿ ಮಾಡೋದು ಈಗ ನುಡಿಯೋರು ಅಂತರು ಗೊತ್ತೈತೆ ಗೊತ್ತಾರೀ ನಿಮ್ಮ ನಂಬರ್ ಕೊಡ್ರೆ ಸ್ವಲ್ಪ ನಾನು ಅದಕ್ಕೆ ಏ ಎದಕ್ಕೆ ಎದಕ್ಕೆ ಹಾಕೋಡಿ ಸೀರೆಗಿರಿ ಮಾಡ್ತಿ ಅಲ್ಲ ಸೀರೆ ನಮ್ಮ ಮನೆ ಮಗಳಿಗೆ ಯಾರು ಕೊಡಿ ನಿನ್ನ ತಂಗಿಗೆ ಹಾಕಿ ನನಗೆ ಹಚ್ಚ ನನ್ನ ನಂಬರ್ ಆಯ್ತಲ್ಲ ನಿನ್ಗೆ ಡೈಲಿ ನೀವು ಸ್ಟೇಟಸ್ ನೋಡ್ತೈತಿ ನೋವಿನ ಸಂಗತಿ ಇಟ್ಟಿರ್ತಿದ್ದಲ್ಲ ಸ್ಟೇಟಸ್ಗೆ ಇಷ್ಟು ಟ್ರೈನ್ ಇಟ್ಟಂಗೆ ನಡಲಲ್ಲ ಹಾಂ ನೈಟ್ ನಡಿ ಏನು ಶುಗರ್ ಇನ್ನೂ ಬಂದಿಲ್ಲಲ್ಲ ಇಲ್ಲ ಹಾಂ ಹ್ಮ್ ಚೆನ್ನಾಗಿರ ಹಣ್ಣ ಅವರ್ತಿರ್ರಿ ಮನೆಯ ಸಂಘ ಗೇಟ್ ಹಾಕೊಂಡು ಅವಾಗ ಬರೀ ನಾಯಿಗಳು ಬರ್ತಾವಳ ಏನ್ ಚಿಂತೆ ಮಾಡ್ಬೇಡ ಸಿಗ್ತಾವಣ್ ಸಿಗ್ತಾವ ಯಾವ್ದೋ ಭಗವಂತ ಬರ್ದಿರ್ತ ನಿನ್ನ ಮ್ಯಾಗ ಹಾ ಹಲೋ ನಮಸ್ಕಾರ ಸ್ನೇಹಿತರೆ ನಾನೇ ಮಶುಪುತ್ರ ಬ್ರದರ್ ಭೀಮ್ರಾವ್ ಒಂದು ಸಿನಿಮಾ ಬರ್ತದೆ ಹೆಬ್ಬುಲಿ ಕಟ್ಟ ನಮ್ಮ ಕಡೆಯವರ ರಾಯಚೂರದವರು ಮಾನ್ವಿಯವರು ಸಿನಿಮಾ ಮಾಡ್ಯಾರ ನಮ್ಮ ಹುಡುಗ ಗದಗದ ಅವನು ಆ್ಯಕ್ಟ್ರ್ ಅವರೇ ಲೀಡ್ ಆ್ಯಕ್ಟ್ರ್ ನಮ್ಮ ನಿಹಾರಿಕಾ ನೀವು ನೋಡಿರ್ತೀರಿ ಇನ್ಸ್ಟಾಗ್ರಾಮ ರೀಲ್ಸ್ನಾಗ ಗ್ಯಾರಂಟಿ ನೋಡಿರ್ತೀರಿ ಆ ಹುಡುಗಿ ನಮ್ಮ ಅಣ್ಣ ಮಾಂತೇಶ ಇವರು ಇಲ್ಲೇ ಹೊಡೆಕಾಲದವರು ನಮ್ಮ ಬ್ರದರ್ ಅವರು ಸಿನಿಮಾ ಮಾಡ್ಯಾರ ಆ ಸಿನಿಮಾದ ಒಂದು ಕ್ಯಾರೆಕ್ಟರ್ ಮಾಡ್ಯಾರ ಅವರು ದಯವಿಟ್ಟು ಎಲ್ಲರೂ ಇದೇ ಜುಲೈ ನಾಲ್ಕನೇ ತಾರೀಕು ಥೇಟ್ರಿಗೆ ಬರ್ತಾರೆ ಸಿನಿಮಾ ಕಟ್ ದಯವಿಟ್ಟು ದಯವಿಟ್ಟು ಎಲ್ಲರೂ ಥೇಟ್ರಿಗೆ ಹೋಗಿ ಸಿನಿಮಾ ನೋಡಿರಿ ಸಿನಿಮಾನ ಹೊಸಬ್ರನ್ನ ಗೆಲ್ಲಿಸ್ರಿ ಥ್ಯಾಂಕ್ ಯು ಅಣ್ಣ ಸಿನಿಮಾ ಬಗ್ಗೆ ಮತ್ತೆ ಎಸ್ ಇದೇ ಜುಲೈ ಫೋರ್ತು ಎಬುಲಿ ಕಟ್ ಸಿನಿಮಾ ಬರ್ತಾ ಇದೆ ಇದು ನಮ್ಮ ಉತ್ತರ ಕರ್ನಾಟಕದ ಸೊಗಡನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀವಿ ಒಂದು ಒಬ್ಬ ಒಬ್ಬನ ಕತೆ ಒಬ್ಬನ ಜರ್ನಿ ಒಂದು ಎಮೋಷನಲ್ ಸಬ್ಜೆಕ್ಟ್ನ ತುಂಬ ಎಂಟರ್ಟೈನ್ಮೆಂಟಾಗಿ ಹೇಳೋಕ್ಕೆ ನಮ್ಮ ಡೈರೆಕ್ಟ್ರ್ ಪ್ರಯತ್ನ ಪಟ್ಟಿದ್ದಾರೆ ಆ ಸಿನಿಮಾ ಕೂಡ ತುಂಬ ಅದ್ಭುತವಾಗಿ ಬಂದಿದೆ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ತುಂಬ ಮುಖ್ಯ ಮೊದಲನೇ ಬಾರಿಗೆ ನಾವೆಲ್ಲ ಸೇರ್ಕೊಂಡು ಮಾಡಿದ್ದೀವಿ ನಿಮ್ಮ ಸಪೋರ್ಟಿಂದ ನಾವು ಇನ್ನೂ ಹಲ್ವಾರು ಸಿನಿಮಾ ಮಾಡೋಕ್ಕಾಗೋದು ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಜುಲೈ ಫೋರ್ತು ಬರ್ತಾ ಇದೆ ಸಿನಿಮಾ ಹಾಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮ್ಮಿಂದ ಭಾಳ ಹೆಲ್ಪ್ ಆಯಿತು ನಮ್ಮ ಅಣ್ಣಗೆ ಯಾವತ್ತಿದ್ರೆ ವೆಲ್ಕಮ್ ರೀ ನಮ್ಮ ಕಡೆ ವೆಲ್ಕಮ್ ರೀ ಫಸ್ಟ್ ಬ್ರದರ್ ಭೀಮ್ರಾವ್ ಸರ್ ದಯವಿಟ್ಟು ಸರ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಭಗವಂತ ಒಳ್ಳೇದ್ ಮಾಡ್ರಿ ಒಳ್ಳೇದು ಆಲ್ರಿ ದೇವ್ರ್ ಒಳ್ಳೇದ್ ಮಾಡ್ರಿ ದಯವಿಟ್ಟು ಎಲ್ರು ಥಿಯೇಟರ್ ಒಂದ್ ಸಿನ್ಮಾ ನೋಡ್ರಿ ಹೊಸಬ್ರ ಬೆಳೆಸ್ತ್ರಿ ಹೊಸ ನಮ್ ಕಡೆ ಅವ್ರು ಬೆಳಿಲಿ ನಮ್ಮ ಡಯಕ್ಟರ್ ಬರಲಿ ಎಲ್ಲರಿಗೂ ಒಳ್ಳೇದು ಆಲ್ರಿ ಒಳ್ಳೇದು ಒಳ್ಳೇದಿ ಜೈ ಶಿವಪುತ್ರ ಹಾಗೆ ಒಂದ್ಸರಿ ಎಲ್ರು ಆಲ್ ದಿ ಬೆಸ್ಟ್ ಕಟ್ಲಿ